ನಮಸ್ತೆ ಮಿತ್ರರೇ, ನನಗೆ ಯಾವಾಗಲೂ ಕಾಡ್ತಕ್ಕಂಥ ಒಂದು ಪ್ರಶ್ನೆ, ಅನೇಕ ಸಂದರ್ಭಗಳಲ್ಲಿ, ಅನೇಕ ಏನು ಬಹುತೇಕ ಸಂದರ್ಭಗಳಲ್ಲಿ ನಾವು ಥ್ಯಾಂಕ್ಲೆಸ್ ಆಗಿರ್ತೀವ ಅಂತ ನಂದು ಒಂದು ಯೋಚನೆ. ಖಂಡಿತ ನೀವು ಒಪ್ಕೊಳ್ತೀರಿ. ನೋಡಿ, ನಮ್ಮ ಒಳಿತಿಗಾಗಿ ಸಹಾಯ ಮಾಡ್ತಕ್ಕಂಥ ಅನೇಕ ಸಂಗತಿಗಳು ನಡೀತಾ ಇರ್ತವೆ, ಜೀವಿಗಳಿಂದ, ವಸ್ತುಗಳಿಂದ, ಸನ್ನಿವೇಶಗಳಿಂದ. ಇದರಲ್ಲಿ ಎಲ್ಲ ಸಂದರ್ಭಗಳಲ್ಲಿ ನಾವು ಆ ಸನ್ನಿವೇಶಕ್ಕೋ, ಆ ವ್ಯಕ್ತಿಗೋ, ಆ ಒಂದು ಪದಾರ್ಥಕ್ಕೋ, ಆ ಒಂದು ಜೀವಿಗೋ ಕೃತಜ್ಞರಾಗಿರ್ತೀವ, thanks ಕೊಡ್ತೀವ ಅನ್ನೋದು. ಅಂದರೆ thanks ಕೊಡಬೇಕು ಅಂತಲ್ಲ, ನಮ್ಮ ಮನಸ್ಸಿನಲ್ಲಿ ಆ ಭಾವನೆ ಬರುತ್ತಾ? ನೋಡಿ, ನಾನು ಜೀವನ ಶಿಕ್ಷಣ ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದಾಗ ಹೇಳ್ತಾಯಿದ್ರು, ದೇವ್ರ ಹತ್ರ ಹೋದಾಗಲೂ ಏನು ಕೇಳ್ಕೋಬಾರ್ದು, ಈ ಕೊಟ್ಟಿರೋದಕ್ಕೆ ನಾವೊಂದು thanks ಹೇಳಬೇಕು ಅಂತ ಹೇಳ್ತಾಯಿದ್ರು. ಈಗ ಆ ಥರದ ಒಂದು ಸದಾ ಮನುಕುಲದ ಒಳಿತಿಗಾಗಿ ಶ್ರಮಿಸ್ತಕ್ಕಂಥ ಒಂದು ಜೀವಿಗಳ ಒಂದು ತಂಡನೇ ಇದೆ, ಲಕ್ಷೋಪಲಕ್ಷ. ಅವುಗಳಿಗೆ thanks giving ಅಂತಲೂ ಹೇಳ್ಬೋದು. ನಾವು ಅವಕ್ಕೆ ವಾಪಸ್ ಏನು ಕೊಡ್ಬೋದು ಅನ್ನೋ ದೃಷ್ಟಿನಲ್ಲಿ ಜಾಗೃತಿ ಮೂಡಿಸೋ ಒಂದು ವಿಡಿಯೋ. ನೋಡಿ, ನಿಮ್ಮನ್ನು ಈ ಸಂದರ್ಭಕ್ಕೆ ಕನೆಕ್ಟ್ ಮಾಡಲಿಕ್ಕೆ ನಾನು ಹೇಳೋಕ್ಕೆ ಹೊರಟಿರ್ತಕ್ಕಂಥದ್ದು ಇವುಗಳ ಪ್ರಾಮುಖ್ಯತೆ ಬಗ್ಗೆ. ನೋಡಿ, ಒಂದು ಉದಾಹರಣೆ ತಗೊಳ್ಳೋಣ. ಇತ್ತೀಚಿನ ವರ್ಷಗಳಲ್ಲಿ ತುಂಬಾ ಸಮಸ್ಯೆ ಆಗ್ತಿರ್ತಕ್ಕಂಥದ್ದು ಅತಿವೃಷ್ಟಿ ಅಂತ ಏನು ಹೇಳ್ತೀವಿ. ಫ್ಲಡ್ಸ್ ಆದಾಗ ನೀವು ಚೆನ್ನೈ, ಹೈದ್ರಾಬಾದು, ಆಮೇಲೆ ವಿಜಯವಾಡ ಅದೆಲ್ಲ ಜ್ಞಾಪಿಸ್ಕೋಬೋದು ನೀವು. ಮಳೆಯಿಂದಾಗಿ ಕಳೆದ ಕೆಲವೇ ದಿನಗಳ ಹಿಂದೆ ಚೆನ್ನೈನಲ್ಲಿ ಇಡೀ ಮನೆಗಳು ಮುಳುಗೋಗಿರ್ತಕ್ಕಂಥದ್ದು, ಬಾಲ್ಕನಿ ಮೇಲೆ ಹೋಗಿ ನಿಂತಿದ್ದು, ಸುತ್ತ ನೀರು. ಆದರೆ ಕುಡಿಯೋ ನೀರು ಸಮಸ್ಯೆ, ಹೆಲಿಕಾಪ್ಟ್ರಿಂದ ನೀರು ಒದಗಿಸ್ಬೇಕು, ಅಲ್ಲಿ ನೀರಿದೆ, ಕುಡಿಯೋಕ್ಕಾಗ್ತಿಲ್ಲ ಅಲ್ವಾ? ಸೊ ಈ ಥರದ ಅನೇಕ ಸನ್ನಿವೇಶಗಳು. ಹೀಗೆ ನಾನು ಅದನ್ನೇ ಆ ನೀರನ್ನು ಫಿಲ್ಟ್ರ್ ಮಾಡಿದರೆ ಕುಡಿಬೋದು, ಹಾಗೆ ಆದರೆ ಕುಡಿಯೋಕ್ಕಾಗಲ್ಲ. ನಾನು ಕಳೆದ ಬಾರಿ ವಿದೇಶ ಪ್ರವಾಸ ವಿಯೆಟ್ನಾಮ್ಗೆ ಹೋದಾಗ ಒಂದು ಇಪ್ಪತ್ನಾಲ್ಕು ಗಂಟೆ ಸಮುದ್ರದಲ್ಲಿ, ಅಂದರೆ ಕ ಶಿಪ್ಗಳಲ್ಲಿ ಉಳಿತಕ್ಕಂಥದ್ದು ಏನಿದೆ ಅದರಲ್ಲಿ ಇಪ್ಪತ್ನಾಲ್ಕು ಗಂಟೆ ಇದ್ವಿ. ಅತಿ ಡಿಮ್ಯಾಂಡ್ ಇರ್ತಕ್ಕಂಥ ವಸ್ತು ಅಲ್ಲಿ ನೀರು, ನೀರಿನ ಬಾಟ್ಲುಗಳು ತುಂಬ ಕಾಸ್ಟ್ಲಿ. ಸಮುದ್ರದ ಮಧ್ಯ, ನೀರಿನ ಮಧ್ಯ ಇದ್ದರೂ ಕೂಡ ಕುಡಿಯೋ ನೀರು, ಆ ನೀರು ಕುಡಿಯೋಕ್ಕಾಗಲ್ಲ, ಕುಡಿಯೋ ನೀರಿಗೆ ಪ್ರಾಮುಖ್ಯತೆ. ಹೀಗೆ ಯಾಕೆ ನಾನು ಹೇಳಕೊಟ್ಟೆ ಅಂದರೆ, ನಾವು ರೈತರಾಗಿ ಪ್ರತಿನಿತ್ಯದ ಕಾರ್ಯ ಬೆಳೆಗಳನ್ನು ಬೆಳೆಯೋದು, ಬೆಳೆಗಳಿಗೆ ಬೆಳೀಬೇಕು, ಅದ್ಭುತವಾಗಿ ಬರಬೇಕು, ಲಾಭದಾಯಕವಾಗಬೇಕು ಅಂದರೆ ಅನೇಕ ಪೋಷಕಾಂಶಗಳು ಬೇಕಾಗುತ್ತೆ. ಇವುಗಳೆಲ್ಲವುಗಳ ಬಗ್ಗೆ ನಾನು ಡೀಟೇಲಾಗಿ ವಿಡಿಯೋಗಳು ಮಾಡಿದ್ದೀನಿ, ಎನ್ ಪಿ ಕೆಯಿಂದ ಹಿಡಿದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ವರೆಗೂ. ಅದರಲ್ಲಿ ನೋಡಿ, ಸಾರಜನಕ ತಗೊಳ್ಳೋಣ. ಎನ್ ನಮ್ಮ ವಾತಾವರಣದಲ್ಲಿ ಸುತ್ತಮುತ್ತ ಶೇಕಡ ಎಪ್ಪತ್ತೆಂಟು, ಫಿಗರ್ ಅಕಸ್ಮಾತ್ ಹೆಚ್ಚು ಕಡಿಮೆ ಆಗ್ಬೋದು, ಇದರಲ್ಲಿ ತಪ್ಪು ಹುಡ್ಕಕ್ಕೆ ಹೋಗಬೇಡಿ, ಕಂಟೆಂಟ್ ಇಂಪಾರ್ಟೆಂಟು. ಎಪ್ಪತ್ತೆಂಟರಷ್ಟು ಸಾರಜನಕ ಇದ್ದರೂ ಸಮೇತ ಅದು ಬೆಳೆಗಳಿಗೆ ಲಭ್ಯ ಇಲ್ಲ. ಬಟ್ ಸಾರಜನಕ ಬೆಳೆಗಳಿಗೆ ಬೇಕಾದ ಒಂದು major first and foremost nutrient ವಾತಾವರಣದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಇದೆ, ಅದು ತಗೊಳಕ್ಕೆ ಸಾಧ್ಯ ಇಲ್ಲ. ಹಾಗೆ ರಂಜಕ, ಮಣ್ಣಿನಲ್ಲಿ ಅನೇಕ ಎಲಿಮೆಂಟ್ಸ್ ರೂಪದಲ್ಲಿರ್ತದೆ, ಅದು ಹೀರ್ಕೊಳ್ಳೋ ರೂಪದಲ್ಲಿರಲ್ಲ. ನಾವು ಕೊಡೋ ಗೊಬ್ಬರದಲ್ಲಾಗಿರ್ಬೋದು, ಇನಾರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಆಗಿರ್ಬೋದು, ಸಾವಯವ ಅಂಶಗಳಲ್ಲಿರೋ ಗೊಬ್ಬರದಲ್ಲಿರೋ ರಂಜಕ, ಫಾಸ್ಫರಸ್, ಫಾಸ್ಫೇಟ್ಸ್ ಅವು ಬೆಳೆಗಳು ಹೀರ್ಕೊಳ್ಳೋ ರೂಪದಲ್ಲಿರಲ್ಲ. ಹಾಗೆಯೇ ಪೊಟ್ಯಾಷಿಯಮ್, ಎನ್ ಪಿ ಕೆ ಮೂರು ಮೇಜರ್ ಅಲ್ವಾ, ಮೂರನೇದು, ಅದು ಅನೇಕ ಒಂದು ಎಲಿಮೆಂಟ್ಸ್ ಏನಿರ್ತದೆ ಅವುಗಳಲ್ಲಿ ಒಳಗೊಂಡಿರ್ತದೆ, ಬೆಳೆಗಳು ಹೀರ್ಕೊಳ್ಳೋ ರೂಪದಲ್ಲಿರಲ್ಲ. ಸೊ ಇವುಗಳು ಬೆಳೆಗಳಿಗೆ ಸಿಗಂಗೆ ಮಾಡೋದಕ್ಕೆ ಒಂದು ಲಕ್ಷಾಂತರ ಕೋಟಿ ಕೋಟಿ ಸಂಖ್ಯೆ ಬ್ಯಾಕ್ಟೀರಿಯಾಗಳು, ಫಂಗಸ್ಗಳು, ಈ ಥರದ ಸೂಕ್ಷ್ಮಾಣು ಜೀವಿಗಳು ನಿರಂತರವಾಗಿ ಕೆಲಸ ಮಾಡ್ತಲೇ ಇರ್ತವೆ. ಇವು ಸಹಜವಾಗಿ ಬಂದಿರ್ತಕ್ಕಂಥವು. ನಾವು ಆ ಉಪಯೋಗ ಪಡ್ಕೊಳ್ತಾ ಇದ್ದೀವಿ ಅವುಗಳಿಂದ. ಬಟ್ ನಾವು thanks giving ಇರಲಿ, ಅವುಗಳ ಏಳಿಗೆ, ಅವುಗಳ ಉಳಿಯುವಿಕೆಗೆ ಒಂದು ಪೂರಕವಾದ ವಾತಾವರಣನೇ ಕಲ್ಪಿಸ್ತಾ ಇಲ್ಲ. ಅವು ಸ್ವಾಭಾವಿಕವಾಗಿ ಇದ್ದ ವಾತಾವರಣನೇ ನಾವು ಕೆಡಿಸ್ಕೊಳ್ತಾ ಬರ್ತಾ ಇದ್ದೀವಿ. ಸೊ ಅವುಗಳು ಹೇಗೆ ನಮಗೆ ಸಹಕಾರಿಯಾಗಿರ್ತವೆ, ನಾವು ಅವುಗಳಿಗೆ ಹೇಗೆ ಮತ್ತೆ ಪೂರಕವಾದ ವಾತಾವರಣ ಸೃಷ್ಟಿ ಮಾಡ್ಬೋದು ಅನ್ನೋದನ್ನು ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಸಾರಜನಕ, ನೈಟ್ರೋಜನ್ ತಗೊಳ್ಳೋಣ. ಎನ್ ಟು ರೂಪದಲ್ಲಿರ್ತದೆ. ಇವು ಬೆಳೆಗಳು ಬಳಸ್ಕೊಳ್ಳೋದಕ್ಕಾಗಲ್ಲ. ಇಲ್ಲಿ ಕೆಲವು ಸೂಕ್ಷ್ಮಾಣು ಜೀವಿಗಳು, ಮೈಕ್ರೋಬ್ಸ್, ಬ್ಯಾಕ್ಟೀರಿಯಾಗಳೇನಿದೆ, ರೈಸೋಬಿಯಂ ಆಗಿರ್ಬೋದು, ಅಜೋಸ್ಪೈರಿಲಮ್ ಆಗಿರ್ಬೋದು, ಅಜಟೋಬ್ಯಾಕ್ಟರ್ ಆಗಿರ್ಬೋದು, ಇವು ಆ ಒಂದು ಎನ್ ಟೂನ ಹೇಗೆ ಪರಿವರ್ತಿಸ್ತವೆ, ಹೇಗೆ ವರ್ಕ್ ಆಗುತ್ತೆ ಈ ಮೆಕ್ಯಾನಿಸಮ್ ಅಂತ ನೋಡೋದಾದರೆ, ಉದಾಹರಣೆಗೆ ರೈಸೋಬಿಯಂ ಅಂತಕ್ಕಂಥ ಒಂದು ಬ್ಯಾಕ್ಟೀರಿಯಾ ಬೆಳೆಗಳಲ್ಲಿ ವಿಶೇಷವಾಗಿ ಲೆಗ್ಯೂಮಿನಸ್ ಅಂದರೆ ದ್ವಿದಳ ಧಾನ್ಯ ಬೆಳೆಗಳೇನಿರುತ್ತೆ, ತೊಗರಿ, ಅವರೆ, ಅಳಸಂದೆ, ನೆಲಗಡಲೆ ಇಂಥ ಬೆಳೆಗಳಿಗೆ ಬೇರುಗಳಿಗೆ ಎಂಟ್ರಿ ಆಗುತ್ತೆ. They infect the roots. ಬೇರುಗಳನ್ನು ಪ್ರವೇಶ ಮಾಡಿಬಿಟ್ಟು ಅಲ್ಲಿ ಗಂಟುಗಳ ಉತ್ಪಾದನೆ ಆಗುತ್ತೆ, ನಾಡ್ಯೂಲ್ಸ್ ಫಾರ್ಮೇಷನ್ ಆಗುತ್ತೆ. ಅದ್ರ ಒಳಗಡೆ ಈ ಸೂಕ್ಷ್ಮಾಣುಜೀವಿಗಳು ನೈಟ್ರೋಜಿನೇಸ್ ಅಂತಕ್ಕಂಥ ಒಂದು ಕಿಣ್ವ ಎನ್ಸೈಮ್ನ ಉತ್ಪತ್ತಿ ಮಾಡ್ತದೆ. ಈ ನೈಟ್ರೋಜಿನಸ್ ವಾತಾವರಣದಲ್ಲಿರ್ತಕ್ಕಂಥ ಎನ್ ಟು ಇರ ರೂಪದಲ್ಲಿರ್ತಕ್ಕಂಥ ಸಾರಜನಕವನ್ನು ಅಮೋನಿಯಾ ಎನ್ ಎಚ್ ತ್ರೀ ಆಗಿ ಬದಲಾವಣೆ ಮಾಡುತ್ತೆ. ನೆಕ್ಸ್ಟ್ ಈ ಎನ್ ಎಚ್ ತ್ರೀ ನಂತರದ ಹಂತದಲ್ಲಿ ಗ್ಲುಟಾಮಿನ್ ಆಗುತ್ತೆ. ಇದು ಬೆಳೆಗಳು ಹೀರಿಕೊಳ್ಳುವ ರೂಪದಲ್ಲಿರ್ತದೆ. ಇನ್ ರಿಟರ್ನ್ ನೋಡಿ, ನಾವು ಮನುಷ್ಯರು ಕೃತಜ್ಞರಾಗಿರ್ತೀವೋ ಇಲ್ವೋ, ಸಸ್ಯಗಳು ಅವುಗಳಿಗೆ ವಾಪಸ್ ಆಹಾರ ಕೊಡ್ತವೆ. ಕಾರ್ಬೋಹೈಡ್ರೇಟ್ಸ್, ಸಸ್ಯಗಳು ಫೋಟೋಸಿಂಥಸಿಸ್ನಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಕಾರ್ಬೋಹೈಡ್ರೇಟ್ಸ್ನ ಈ ಸೂಕ್ಷ್ಮಾಣುಜೀವಿಗಳು ಬಳಸ್ಕೊಳ್ತವೆ. ಇದು ಪರಸ್ಪರ ಕೊಡುಕೊಳ್ಳುವಿಕೆ. ಇದನ್ನು ನಾವು ಸಿಂಬಯಾಸಿಸ್ ಅಂತ ಕರಿತೀವಿ ಸ್ನೇಹಿತರೆ. ಇನ್ನು ಎರಡನೇ ಬಹುಮುಖ್ಯ ಪೋಷಕಾಂಶ ರಂಜಕ, ಫಾಸ್ಫರಸ್. ಇದೂ ಸಹ ಸಾರಜನಕದ ರೀತಿಯೇ ಇದರ ಕಥೆನೂ ಹೊರತಾಗಿಲ್ಲ. ಮಣ್ಣಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು ಸ್ವಾಭಾವಿಕವಾಗಿ, ಅಥವಾ ನಾವು ಇನಾರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಮುಖಾಂತರ ಹಾಕಿದ್ದಾಗಿರ್ಬೋದು. ಮೋಸ್ಟ್ ಪಾರ್ಟ್ ಸಸ್ಯಗಳು ಹೀರ್ಕೊಳ್ಳುವ ರೂಪದಲ್ಲಿರಲ್ಲ, ನಾನ್ ಅವೈಲಬಲ್ ರೂಪದಲ್ಲೇ ಇರ್ತದೆ. ಸೊ ಇಲ್ಲಿ ಅವು ಮತ್ತೆ ಬೆಳೆಗಳಿಗೆ ಸಿಗಬೇಕು ಅಂದರೆ ನಮ್ಮ ಸೂಕ್ಷ್ಮಾಣುಜೀವಿಗಳ ಅವಶ್ಯಕತೆ ಇರ್ತದೆ. ಸೊ ಇವನ್ನ ಸಸ್ಯಗಳು ಹೀರಿಕೊಳ್ಳುವ ರೂಪದಲ್ಲಿ ಇಲ್ಲದೇ ಇರತಕ್ಕಂಥ ರಂಜಕನ ಹೀರಿಕೊಳ್ಳುವ ರೂಪಕ್ಕೆ ಬದಲಾಯಿಸೋದಕ್ಕೆ ಸೂಕ್ಷ್ಮಾಣುಗಳು, ಅನೇಕ ರೀತಿಯ ಸೂಕ್ಷ್ಮಾಣು ಜೀವಿಗಳು ಸಹಾಯ ಮಾಡುತ್ತೆ. Phosphorus solubilising bacteria, phosphorus solubilising actinomycetes, phosphorus solubilising fungi. ಆದರೆ ಬಹು ಮುಖ್ಯವಾದದ್ದು ಇದರಲ್ಲಿ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ. ಇವು ಶೇಕಡ ಒಂದರಿಂದ ಶೇಕಡ ಐವತ್ತರವರೆಗೂ ಈ ಫಾಸ್ಫರಸ್ನ ರಂಜಕವನ್ನು ಸಾಲ್ಯುಬಲೈಸ್ ಮಾಡ್ತಕ್ಕಂಥವು. ಇನ್ನು ಆಕ್ಟಿನೋಮೈಸಿಟಿಸ್ ಅವು ನಲವತ್ತು ನಲವತ್ತೈದು ಪರ್ಸೆಂಟ್ವರೆಗೂ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥದ್ದು. ಆದರೆ ಈ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಫಂಗೈ ಭಾಳ negligible percentage, zero point one to zero point nine ಏನೋ ಇದೆ. ಸೊ ಫಾಸ್ಫರಸ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾಗಳು ಸೋಡೋಮೋನಾಸು, ಬ್ಯಾಸಿಲಸ್ಸು, ಎಂಟಿರೋ ಬ್ಯಾಕ್ಟೀರಿಯಾ, ಈ ಥರ ಅನೇಕ ರೀತಿಯ ಬ್ಯಾಕ್ಟೀರಿಯಾಗಳಿವೆ. ಸ್ಟಿಲ್ ಇದು ಇಷ್ಟೇ ಅಂತ ಹೇಳಲಿಕ್ಕೆ ಅಸಾಧ್ಯ. ಸ್ಟಡೀಸು ನಿರಂತರವಾಗಿ ಆಗ್ತಲೇ ಇರ್ತದೆ. ಯಾವ್ಯಾವುದಿದೆ ಅದನ್ನು ಯಾರೋ ಹೊಸದಾಗಿ ಕಂಡುಹಿಡಿತಾರೆ, ಅದು ರಿಲೀಸ್ ಮಾಡ್ತಲೇ ಹೋಗ್ತಾರೆ. ಹೇಗೆ ಇವು ಇದು ಈ ಬದಲಾಯಿಸ್ತವೆ? ಮುಖ್ಯವಾಗಿ ಅವು ಕೆಲವು ಎನ್ಝೈಮ್ಗಳನ್ನ, ಕಿಣ್ವಗಳನ್ನ ಉತ್ಪಾದನೆ ಮಾಡೋದ್ರ ಮುಖಾಂತರ, ಹಾಗೆ ಕೆಲವು ಆಸಿಡ್ಗಳು ಉತ್ಪಾದನೆ ಮಾಡೋದ್ರ ಮುಖಾಂತರ, ಹಾಗೆಯೇ ಒಂದು ಇನ್ನೊಂದು ಪ್ರೋಸೆಸ್ ಇದೆ ಇದೆ ಈ ಯಾವುದು ಎನ್ಝೈಮ್ ಉತ್ಪಾದನೆ, ಕಿಣ್ವಗಳ ಉತ್ಪಾದನೆ ಹಾಗೂ acid, both organic inorganic acids ಅಂತ ಹೇಳ್ಬೋದು. ಇವುಗಳ ಅಲ್ಲದೆ ಚಿಲೇಟೇಷನ್ ಮತ್ತು ಇನ್ನೊಂದು ಪ್ರೋಸೆಸ್ ಇದೆ, ಅವುಗಳ ಮುಖಾಂತರ ಮಾಡ್ತದೆ. ಬಹು ಮುಖ್ಯವಾದದ್ದು ಎನ್ಝೈಮ್ಸು ಅನೇಕ ರೀತಿಯ ಕಿಣ್ವಗಳ ಉತ್ಪಾದನೆ ಮಾಡ್ತವೆ. ಅದು ಫಾಸ್ಫಟೇಸ್ ಇರ್ಬೋದು, ಈ ಥರದ್ದು ಒಂದು. ಆಮೇಲೆ ಆರ್ಗ್ಯಾನಿಕ್ ಆ್ಯಸಿಡ್ಸಲ್ಲಿ ಆಕ್ಸಾಲಿಕ್ ಆ್ಯಸಿಡ್ಸು, ಈ ಥರ ಅನೇಕ ರೀತಿಯ ಆ್ಯಸಿಡ್ಸ್ ಇದೆ. ಕೆಲವು ಉದಾಹರಣೆ ಕೊಡ್ತೀನಿ, ನೀವು ಸ್ಕ್ರೀನಲ್ಲಿ ಗಮನಿಸ್ಬೋದು. ಫೈಟೇಸ್, ಫಾಸ್ಫಟೇಸ್ ಅಂತಕ್ಕಂಥ enzymes, oxalic acid, tartaric acid, malic acid, ಈ ರೀತಿಯ ಅನೇಕ ಆಸಿಡ್ಗಳು ಉತ್ಪಾದನೆ ಮಾಡಿ ಆ ಆಸಿಡ್ಗಳು ಮತ್ತು ಈ ಎನ್ಝೈಮ್ಗಳು ಬೆಳೆಗಳು ಹೀರಿಕೊಳ್ಳುವ ರೂಪದಲ್ಲಿ ಇಲ್ಲದೇ ಇರತಕ್ಕಂಥ ರಂಜಕವನ್ನು ಹೀರಿಕೊಳ್ಳುವ ರೂಪಕ್ಕೆ ಬದಲಾವಣೆ ಮಾಡ್ತವೆ. ಇದು ರಂಜಕ, ಸಾರಜನಕ ಆಯಿತು, ರಂಜಕನೇ ಆಯಿತು. ಮೂರನೇ ಅತಿ ಮುಖ್ಯ ಪೋಷಕಾಂಶ ಪೊಟ್ಯಾಷಿಯಂ ಅಂತ ಹೇಳ್ಬೋದು. ಪೊಟ್ಯಾಷಿಯಂ ನೋಡಿ, ಈ ಭೂಮಿಯ ಕ್ರಸ್ಟ್ ಅಂತ ಏನು ಕೇಳ್ತೀವಿ, ಅದ್ರಾಗೆ ಸೆವೆಂತ್ ಮೋಸ್ಟ್ ಅಬಂಡೆಂಟ್ ಮಿನರಲ್ ಅಂತ ಕರಿಬೋದು, ಖನಿಜ ರೂಪದಲ್ಲಿರ್ತಕ್ಕಂಥ ಫಾಸ್ಫಟೇಸ್. ಇದರಲ್ಲೂ ಸೇಮ್ ಕತೆ, ಇದು ಸಸ್ಯಗಳು ಹೀರಿಕೊಳ್ಳುವ ರೂಪದಲ್ಲಿರಲ್ಲ. ಅದರ ಡೀಟೇಲ್ಸ್ ನೋಡ್ತಾ ಹೋಗೋಣ.
ಸೊ ಇದು ಈ ಭೂಮಿಯ ಪದರಗಳಲ್ಲಿ ಅರ್ತ್ ಕ್ರಸ್ಟಲ್ಲಿ ಸೆವೆಂತ್ ಮೋಸ್ಟ್ ಅಬಂಡೆಂಟ್ ಮಿನರಲ್ ಆಗಿದ್ದರೂ ಕೂಡ ಈ ಪೊಟ್ಯಾಷಿಯಮ್ ಅಂತಕ್ಕಂಥದ್ದು ಸಸ್ಯಗಳಿಗೆ ರೆಡಿಲಿ ಅವೈಲಬಲ್, ಸಸ್ಯಗಳು ಹೀರ್ಕೊಳ್ಳುವ ರೂಪದಲ್ಲಿರ್ತಕ್ಕಂಥದ್ದು ಕೇವಲ ಒಂದರಿಂದ ಎರಡು ಪರ್ಸೆಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವ್ಯಾವ ರೂಪದಲ್ಲಿರ್ತದೆ ನೋಡಿ, ನೀವು ಚಿತ್ರಣ ಗಮನಿಸ್ಬೋದು. ಒಂದು ಮಿನರಲ್ ಪೊಟ್ಯಾಷಿಯಂ ರೂಪದಲ್ಲಿರ್ತದೆ, ನಾನ್ ಎಕ್ಸ್ಚೇಂಜಬಲ್ ಪೊಟ್ಯಾಷಿಯಂ ರೂಪದಲ್ಲಿರ್ತದೆ, ಎಕ್ಸ್ಚೇಂಜಬಲ್ ಪೊಟ್ಯಾಷಿಯಂ ರೂಪದಲ್ಲಿರ್ತದೆ, ಇನ್ನೊಂದು ಸೊಲ್ಯೂಷನ್ ಪೊಟ್ಯಾಷಿಯಂ ಅಂತ. ಇದರಲ್ಲಿ ಮಿನರಲ್ ಪೊಟ್ಯಾಷಿಯಮ್ ತೊಂಬತ್ತರಿಂದ ತೊಂಬತ್ತೆಂಟು ಪರ್ಸೆಂಟ್ ಇರ್ತದೆ. Non exchangeable potassium one to almost ten percent ಅಂತ ಹೇಳ್ಬೋದು. ಸೊಲ್ಯೂಷನ್ ಪೊಟ್ಯಾಷಿಯಂ ಏನಿದೆ ಇದು ಒಂದರಿಂದ ಎರಡು ಪರ್ಸೆಂಟ್ ಇರ್ತದೆ. ಇದು ಮಾತ್ರ ಸಸ್ಯಗಳು ಹೀರ್ಕೊಳ್ಳೋ ರೂಪದಲ್ಲಿರ್ತದೆ ಅಲ್ಲಿ. ಆದರೆ ಇಲ್ಲಿ ಇನ್ನೊಂದು ಸಮಸ್ಯೆ ಏನಂದರೆ ಇದು ಮೋಸ್ಟ್ ಸಬ್ಜೆಕ್ಟ್ ಟು ಲೀಚಿಂಗ್, ಅಂದರೆ ಒಳ ಪದರಗಳಿಗೆ ಕೆಳ ಪದರಗಳಿಗೆ ಸಲೀಸಾಗಿ ಹರಿದು ಹೋಗ್ತಕ್ಕಂಥದ್ದು, ಜಾರಿ ಹೋಗ್ತಕ್ಕಂಥದ್ದು ಈ ಸೊಲ್ಯೂಷನ್ ಪೊಟ್ಯಾಷಿಯಂ. ಹಾಗಿದ್ದರೆ ಈ ಬೇರೆ ಬೇರೆ ರೂಪದಲ್ಲಿರ್ತಕ್ಕಂಥ ಪೊಟ್ಯಾಷಿಯಮ್ಮು ಎಲ್ಲೆಲ್ಲೋ ಯಾವುದೋ ಮಿನರಲ್ಸ್ನಲ್ಲಿ ಫಿಕ್ಸ್ ಆಗಿರ್ತದೆ, ಯಾವುದೋ ಪದರಗಳಲ್ಲಿ ಸೇರ್ಕೊಂಡಿರ್ತದೆ. ಅವುಗಳನ್ನು ಸಸ್ಯಗಳು ಹೀರಿಕೊಳ್ಳುವ ರೂಪಕ್ಕೆ ಬದಲಾವಣೆ ಮಾಡೋದರ ಮಹತ್ತರವಾದ ಕಾರ್ಯ ಮಾಡ್ತಕ್ಕಂಥದ್ದು ಈ ಸೂಕ್ಷ್ಮಾಣುಜೀವಿಗಳು, phosphate solubilising bacteria K S B. Again ಇದು ಬ್ಯಾಸಿಲಸ್ ಆಗಿರ್ಬೋದು, ಎಂಟಿರೋಬ್ಯಾಕ್ಟರ್, ಈ ಥರ ಅನೇಕ ರೀತಿಯ ಬ್ಯಾಕ್ಟೀರಿಯಾಗಳು ಈ ರೀತಿ ಈ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ನೋಡಿ, ಮೋಸ್ಟ್ ನಾವೆಲ್ಲ ಬದುಕಿರೋದು ಆಹಾರ ತಿಂದ್ಕೊಂಡೆ ಅಲ್ವಾ? ಪ್ರತಿ ಜೀವಿಗೂ ಆಹಾರ ಬೇಕು. ಆಹಾರಗಳು ಉತ್ಪಾದನೆ ಆಗದು ಸಸ್ಯಗಳಿಂದ. ಸಸ್ಯಗಳು ಬೆಳೆದು ನಮಗೆ ಆಹಾರ ಫಸಲು ಕೊಡಬೇಕು ಅಂದರೆ ಈ ಪೋಷಕಾಂಶಗಳು ಬೇಕು. ಈ ಪೋಷಕಾಂಶಗಳು ನಾವು ಕೊಡ್ತಿರೋದಾಗಿರ್ಬೋದು, ಮಣ್ಣಲ್ಲಿ ಸ್ವಾಭಾವಿಕವಾಗಿ ಇರ್ಬೋದ ಇರ್ತಕ್ಕಂಥವು ಕರಗುವ ರೂಪದಲ್ಲಿ, ಸಸ್ಯಗಳು ಹೀರಿಕೊಳ್ಳೋ ರೂಪದಲ್ಲಿಲ್ಲ. ಇವನ್ನ ಹಂಗೆ ಮಾಡ್ತಿರೋದೇ ಸೂಕ್ಷ್ಮಾಣು ಜೀವಿಗಳು ಅಂದಮೇಲೆ ನಮ್ಮ ಇರುವಿಕೆಗೆ, ಈ ಪ್ರಪಂಚ ಯೂನಿವರ್ಸ್ ಏನಿದೆ ಇದರ ಇರುವಿಕೆಗೆ ಸೂಕ್ಷ್ಮಾಣುಜೀವಿಗಳು, ಉಪಯೋಗಿ ಸೂಕ್ಷ್ಮಾಣುಜೀವಿಗಳು ಮಣ್ಣಿನಲ್ಲಿರೋವು ಬಹಳ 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 ಮುಖ್ಯ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ಸೊ ನಾವೇನು ವಾಪಸ್ ಕೊಡ್ಬೋದು? ಅವು ನಮ್ಗೆ ಇಷ್ಟು ಕೊಡ್ತವೆ ಅಂದರೆ, ಅವು ಭೂಮಿನಲ್ಲಿ ಉಳಿದು ಬೆಳೆಯೋದಕ್ಕೆ, ಅವುಗಳ ಸಂತತಿ ಹೆಚ್ಚಾಗಲಿಕ್ಕೆ ಸಹಾಯ ಮಾಡುವ ಅಂಶಗಳು ಭೂಮಿಯಲ್ಲಿ ಹೆಚ್ಚಿರೋ ರೀತಿ ನೋಡಬೇಕು. ಅವಕ್ಕೆ ಏನೇನು ಇರಬೇಕು? ಅತಿ ಹೆಚ್ಚು ಸಾವಯವ ಅಂಶಗಳಿರಬೇಕು. ಇನ್ನೇನೇನು ಬೇಕು ನೋಡ್ತಾ ಹೋಗೋಣ ಒಂದೊಂದೇ. ಸೊ ಈ ಸಾವಯವ ಅಂಶ ಹೆಚ್ಚಿನ ಪ್ರಮಾಣದಲ್ಲಿರಬೇಕಾಗ್ತದೆ. ಪಿ ಎಚ್ ನಾರ್ಮಲ್ ರೇಂಜಲ್ಲಿರಬೇಕಾಗ್ತದೆ, ಆರು ಅಥವಾ ಆರೂವರೆಯಿಂದ ಏಳುವರೆಯಲ್ಲಿ ಇರಬೇಕಾಗ್ತದೆ. ಈ ಜೌಗು ಕಂಡೀಷನ್ಸ್ ಎಲ್ಲ ಇರ್ತದಲ್ಲ, ತುಂಬ ನೀರು ನಿಂತ್ಕೊಳ್ಳೋದು, ಕೊಚ್ಚೆ ಆಗೋದು, ಈ ಥರದ ವಾತಾವರಣ ಇರಬಾರ್ದಾಗುತ್ತೆ.
ಪದೇ ಪದೇ ನಾವು ಹೆಚ್ಚು ಹೆಚ್ಚಾಗಿ ರಾಸಾಯನಿಕಗಳ ಬಳಕೆ ಎಲ್ಲ ಮಾಡೋದು, ಕ್ರಸ್ಟ್ ಫಾರ್ಮೇಷನ್ ಆಗೋದು ಇರುತ್ತಲ್ಲ, ಈ ಥರದ್ದೆಲ್ಲ ಮಾಡಬಾರ್ದು. ಅಂದರೆ ಇವುಗಳ ಉಳಿವು ನಮ್ಮ ಉಳಿವಿಗಾಗಿ ಅವು ಪ್ರತಿ ಸೆಕೆಂಡು ಶ್ರಮಿಸ್ತಾ ಇರೋದ್ರಿಂದ ಅವುಗಳ ಉಳಿವಿಗೆ ನಾವೇನು ಮಾಡಬಹುದು? ಜುಡಿಷಿಯಸ್ ಯೂಸ್ ಆಫ್ ಕೆಮಿಕಲ್ಸ್. ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಒಂದು ಬೆಳೆಗೆ ಎಷ್ಟು ಅವಧಿನಲ್ಲಿ ಸ್ಪ್ರೇ ಮಾಡ್ತಿದ್ದೀರಿ? ಆ್ಯಕ್ಚುಲಿ ಸ್ಪ್ರೇ ಮಾಡುವಾಗ ನಾವು ಥ್ರೆಶೋಲ್ಡ್ ಲೆವೆಲ್, ಎಕನಾಮಿಕ್ ಥ್ರೆಶೋಲ್ಡ್ ಲೆವೆಲ್ನ ಪರಿಗಣನೆಗೆ ಪಡ್ಕೊಂಡು ಅದನ್ನು ಅಳವಡಿಸ್ಕೊಂಡು ಸ್ಪ್ರೇ ಮಾಡಬೇಕಾಗ್ತದೆ. ಒಂದು ಇನ್ಸೆಕ್ಟ್ ಕಂಡ ತಕ್ಷಣ ಸ್ಪ್ರೇ ಮಾಡೋದು ಇದೆಲ್ಲ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಿದೆ. ನೀವುಗಳು ಸ್ಪ್ರೇ ಮಾಡ್ತಕ್ಕಂಥ ಕೆಮಿಕಲ್ಸ್ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಸಸ್ಯ ಹೀರ್ಕೊಂಡ್ರೆ ಮಿಕ್ಕಿದ್ದು ನೇರವಾಗಿ ಮಣ್ಣಿಗೆ ಬೀಳ್ತಾ ಇರ್ತದೆ. ಅಲ್ಲಿ ವಿಷ ಹಾಕಿ ಹಾಕಿ ನಾವೇನು ಮಾಡ್ತಾಯಿದ್ದೀವಿ, ಸೂಕ್ಷ್ಮಾಣು ಜೀವಿಗಳ ಅಳಿವಿಗೆ ಕಾರಣ ಆಗ್ತಾಯಿದ್ದೀವಿ. ಸೊ ರೇಟ್ ಚೆನ್ನಾಗಿದೆ, ಫಸಲು ಜಾಸ್ತಿ ತಗೋಬೇಕು ಅನ್ನೋ ಹುಮ್ಮಸ್ಸಿನಲ್ಲಿ ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಬಳಸ್ತಾ ಇದ್ದೀವಿ. ಸೂಕ್ಷ್ಮಾಣು ಜೀವಿಗಳು ಏಳಿಗೆ ಆಗ್ತಿಲ್ಲ, ಸತ್ತೋಗ್ತಿದ್ದಾವೆ, ನಶಿಸ್ತಾ ಇದ್ದಾವೆ. ಇವುಗಳನ್ನೆಲ್ಲ ಬಿಡಬೇಕಾಗ್ತದೆ. ಹಾಗೆಯೇ ನಾವು ಸಾವಯವ ಗೊಬ್ಬರಗಳನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಬೇಕಾಗ್ತದೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬರ್ತಕ್ಕಂಥದ್ದು ತಿಪ್ಪೆ ಗೊಬ್ಬರ. ಈಗ ಅದು ನಮ್ಮ ಬದಲಾದ ಲೈಫ್ ಸ್ಟೈಲ್ ಏನಿದೆ, ಜೀವನ ಶೈಲಿಯಿಂದ ತಿಪ್ಪೆಗಳೇ ಕಾಣ ಸಿಗ್ತಾ ಇಲ್ಲ. ಬಟ್ ನಾವು ಆ ಕಾಲಕ್ಕೆ ಮತ್ತೆ ಹೋಗ್ಬೇಕಾಗ್ತದೆ. ತಿಪ್ಪೆ ಗೊಬ್ಬರ ಕೊಡಬೇಕು, ಹಸಿರೆಳೆ ಗೊಬ್ಬರ ಮಾಡಬೇಕು, ಆಮೇಲೆ ಹಿಂಡಿಗಳನ್ನು ಕೊಡಬೇಕಾಗ್ತದೆ. ವಿವಿಧ ಇವ್ಯಾವುದೂ ಅವಶ್ಯಕತೆ ಇಲ್ಲದೇ ಇರುವಾಗ ಸಾವಯವ ಗೊಬ್ಬರಗಳು ಅಂದರೆ ಇದ್ಯಾವುದು ಲಭ್ಯತೆ ಇಲ್ಲದೇ ಇದ್ದಾಗ ಇದು ಕಂಪಲ್ಸರಿ ಕೊಡಲೇಬೇಕಾದಂಥದ್ದು. ಇದು ಲಭ್ಯತೆ ಇಲ್ಲದಾಗ ವಿವಿಧ ಹಿಂಡಿಗಳ ಜೊತೆಯಲ್ಲಿ ನೀವು ಅಂಗಡಿಗಳಲ್ಲಿ, ಮಾರ್ಕೆಟ್ನಲ್ಲಿ ಲಭ್ಯ ಇರತಕ್ಕಂಥ ಅನೇಕ ಪ್ರಾಡಕ್ಟ್ಗಳು, ಅನೇಕ ಬೆಳೆಗಳಲ್ಲಿ ನಾನು ಉದಾಹರಣೆ ಕೊಟ್ಟು ಹೇಳಿದ್ದೀನಿ. ಸೊ ಯಾವುದು ವರ್ಮಿ ಹ್ಯೂಮ್ ಇರ್ಬೋದು, ಆಮೇಲೆ ಪೊಟ್ಯಾಷಿಯಂ ಹ್ಯೂಮೇಟ್ ಇರ್ಬೋದು, ಈ ಥರದ್ದವುಗಳನ್ನು ಬಳಸಿದಾಗ ನಾನು ಕಳೆದ ವಾರ ಒಂದು ವಿಡಿಯೋ ಹಾಕಿದ್ದೆ ನೋಡಿ, ಟೊಮೊಟೊ ಬೆಳೆ ಒಂದೇ ಬೆಡ್ನಲ್ಲಿ ಮೂರನೇ ಬೆಳೆ ಟೊಮೊಟೊ ಮಾಡಿರ್ತಕ್ಕಂಥ ಉದಾಹರಣೆ. ಅಲ್ಲಿ ಮುಖ್ಯ ಕಾರಣ ಈ ರೀತಿ ಬೆಳೆ ಬರಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದೇ ಈ ರೀತಿಯ ಪದಾರ್ಥಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿರೋದ್ರಿಂದ. ವರ್ಮಿ ಹ್ಯೂಮು, ಪೊಟ್ಯಾಷಿಯಂ ಹ್ಯೂಮೇಟು, ಗೋಲ್ಡನ್ ಡ್ರಾಪು ಈ ಥರದ ಸಾವಯವ ಗೊಬ್ಬರಗಳು, ಕಾನ್ಸಂಟ್ರೇಟೆಡ್ ರೂಪದಲ್ಲಿರ್ತಕ್ಕಂಥ ಸಾವಯವ ಗೊಬ್ಬರಗಳು, ಇವುಗಳನ್ನು ಬಳಸೋದ್ರ ಮುಖಾಂತರ. ಹಾಗೆಯೇ ಅತಿ ಹೆಚ್ಚು ನೀರು ನಿಲ್ದಂಗೆ ಡ್ರೈನೇಜ್ ಫೆಸಿಲಿಟಿ ಅಂದರೆ ನೀರಿದ್ದು ಬಸ್ದೋಗೋ ರೀತಿ ಮಾಡ್ಕೊಳ್ಳೋದ್ರಿಂದ ಈ ಸೂಕ್ಷ್ಮಾಣು ಜೀವಿಗಳು ಉಳಿಯುವಿಕೆಗೆ ನಾವು ಸಹಾಯ ಮಾಡಬಹುದು. ಹಾಗೆಯೇ ಇನ್ನೊಂದು ಕೆಟಗರಿ ಇದೆ, ಒಂದು ಮೈಕೋರೈಸನ್ನ ಒಂದು ಫಂಗಸ್ಸು. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇರೋದ್ರಿಂದ ಮುಂದಿನ ವೀಡಿಯೋಗಳಲ್ಲಿ ಕೊಡ್ತೀನಿ. ಸೊ ನಾನು ಈಗಾಗಲೇ ಪ್ರಾರಂಭದಲ್ಲೇ ಹೇಳ್ದಂಗೆ ನಾವು ಒಂದಷ್ಟು ನಮಗೆ ಸಹಾಯ ಮಾಡಿದವ್ರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗ್ತದೆ. Thanks giving ಪ್ರತಿ ಸೆಕೆಂಡು ಈ ವಿಶ್ವದ ಮನುಕುಲದ ಅಂತಲೇ ಹೇಳ್ಬೋದು, ಎಲ್ಲ ಜೀವಿಗಳಿಗೂ ಅಂತಲೇ ಹೇಳ್ಬೋದು, ಏಳಿಗೆಗಾಗಿ ಶ್ರಮಿಸುತ್ತಿರುವ ಸೂಕ್ಷ್ಮಾಣು ಜೀವಿಗಳಿಗೆ ನಾವೇನಾದರೂ thanks ಕೊಡಬೇಕು ಅಂದರೆ, ಕೃತಜ್ಞತೆ ಸಲ್ಲಿಸಬೇಕು ಅಂದರೆ ಅವುಗಳ ಉಳಿವಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಮಾಹಿತಿ ನೀಡಲಿಕ್ಕೆ ಈ ವಿಡಿಯೋ ಮಾಡಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಇದು ಎಲ್ರಿಗೂ ಹರಡಲಿ. ಯಾವ್ಯಾವುದೋ ವಿಡಿಯೋ ವೈರಲ್ ಮಾಡೋದ್ರ ಬದಲು ಇದು ಇಡೀ ಮನುಕುಲದ ಉಳಿವಿಗೆ ಸಹಾಯ ಆಗ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳನ್ನು ಉಳಿಸಿ ಬೆಳೆಸಬೇಕಾದ ಅನಿವಾರ್ಯತೆ ಈಗಿರೋದ್ರಿಂದ ಇದು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಈ ರೀತಿಯ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you very much. Bye.